ನಮಸ್ಕಾರ VASANTH ಸರ್ಗೆ, Natural Kannadiga studio VASANTH ಅವರಿಗೆ ನಮಸ್ಕಾರ. ಸರ್, ಇವತ್ತು ಈ ವಿಡಿಯೋ ಮಾಡೋದು ಏನು ಉದ್ದೇಶ ಅಂದರೆ, ನಮ್ಮ ಹತ್ರ ನಮ್ಮಲ್ಲಿ ಒಂದು ಡೌಟ್ಗಳಿರುತ್ತೆ.
ನಮಸ್ಕಾರ, ಹೇಳಿ.
ಆ ಡೌಟ್ನ ಸ್ವಲ್ಪ ನಿಮ್ಮ ಹತ್ರ ಕ್ಲಿಯರ್ ಮಾಡ್ಕೊತೀವಿ. ಸರ್, ಈ ಶ್ಯಾಡೋ ರಿಲೇಶನ್‌ಶಿಪ್ ಅಂದರೆ ಅದರ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಹಾಂ,
ಅದು ಸ್ವಲ್ಪ ಅದು ನಮಗೆ ಒಂದು ಇದು ಕ್ಲಿಯರ್ ಮಾಡಿ ಸರ್.
ಇವಾಗ ಏನಂತಂದರೆ ಮುತ್ತವ್ರೆ, ಶ್ಯಾಡೋ ರಿಲೇಶನ್‌ಶಿಪ್ ಅಂತಂದರೆ ನಿಮ್ಗೆ ಗೊತ್ತಿದೆ, ಒಂದು ಲೈಫ್ನಲ್ಲಿ ಪಾಸಿಟಿವ್ ನೆಗೆಟಿವ್ ಅಂತ ಪೀಪಲ್ಸ್ ಅಂತ ಇರ್ತಾರೆ. ಈ ಪಾಸಿಟಿವ್ ಪೀಪಲ್ಸ್ನ ನಿಮಗೆ ರೆಕಗ್ನೈಸ್ ಮಾಡ್ಬೋದು, ಮತ್ತು ನೆಗೆಟಿವ್ ಪೀಪಲ್ನ ರೆಕಗ್ನೈಸ್ ಮಾಡ್ಬೋದು. ಈ ಶ್ಯಾಡೋ ರಿಲೇಶನ್‌ಶಿಪ್ ಅನ್ನೋದು ನಿಮಗೆ ರೆಕಗ್ನೈಸ್ ಮಾಡ್ಲಿಕ್ಕೆ ಆಗಲ್ಲ. ಏನಕ್ಕಂತಂದರೆ ಅಲ್ಲಿ ಕನ್ಫ್ಯೂಷನ್ ಇರುತ್ತೆ. ಏನು ಕನ್ಫ್ಯೂಷನ್ ಇರುತ್ತೆ ಅಂದರೆ, ಇದು it came from hell. ಆದ್ದರಿಂದ ಈ ರಿಲೇಷನ್ಶಿಪ್ಪಲ್ಲಿ ಪೂರ್ತಿ ನಿಮಗೆ ಕನ್ಫ್ಯೂಷನೇ ಇರುತ್ತೆ ಹೊರತು ನಿಮ್ಗೆ ಕ್ಲಾರಿಟಿ ಇರಲ್ಲ. ನಮ್ಮ ಇದರಲ್ಲಿ ಏನೋ ಒಂದು ಪಂಚೇಂದ್ರಿಯಗಳಂತಿದೆ, ಗೊತ್ತಾಯ್ತಾ? ಪಂಚೇಂದ್ರಿಯಗಳನ್ನಂದರೆ ನಮಗೆ ಕಾಣಿಸುವಂಥ ದೇವರು ಅಲ್ವಾ? ಈ ನಾವು ಇವಾಗ ನಂಬಿರುವಂಥ ಕಣ್ಣಿಗೆ ಕಾಣಿಸುವಂಥ ದೇವರು ಅಂತಂತಂದರೆ ಪಂಚೇಂದ್ರಿಯಗಳು. ಆದರೆ ಈ ವಿಚಾರದಲ್ಲಿ ನಿಮಗೆ ಕ್ಲಾರಿಟಿ ಇರಲ್ಲ, ಯಾವಾಗಲೂ ಕನ್ಫ್ಯೂಷನ್ನಲ್ಲೇ ಇರ್ತೀರ. ಅದಕ್ಕೋಸ್ಕರ ನೀವು ಏನು ಮಾಡ್ಬೇಕಂತಂದರೆ, ಲೈಫ್ನಲ್ಲಿ ಕೆಲವು ವಿಚಾರಗಳು ಬರ್ತವೆ, ಅದು ನಿಮಗೆ ಶ್ಯಾಡೋ ಥರ ಇರುತ್ತೆ. ಯಾವುದೇ ಫಿಸಿಕಲ್ ಆಗಾಗಲಿ ನೀವು ಅದು ಅವ್ರ ಜೊತೆ ಮಾತಾಡೋಕ್ಕಾಗಲ್ಲ, ಆ ಥರ ಇರುತ್ತೆ. ಶ್ಯಾಡೋ ರಿಲೇಷನ್ಶಿಪ್ ಅಂತ ಏನಂತಂದರೆ ಅದು ಯಾವುದು ಪ್ರಯೋಜನ ಬರಲ್ಲ, ಬಟ್ ನಿಮಗೆ ಅದ್ರ ಬಗ್ಗೆ ತುಂಬ ಇಂಟ್ರೆಸ್ಟ್ ಇರ್ತದೆ, ಅದಾಯ್ತಾ? ಅದು ಬಂದ್ಬಿಟ್ಟು ಹೆಲ್ಲಿಂದ ಬಂದಂಗೆ, ನರಕದಿಂದ ಬಂದಿರೋದು. ಅದರಿಂದ ಏನಾಗುತ್ತೆ, ನಿಮಗೆ ಲೈಫ್ ಟೈಮ್ ನಿಮಗೆ ಅದರಿಂದ ತೊಂದರೆ ಆಗ್ತಾ ಇರುತ್ತೆ ಹೊರತು ಅದರಿಂದ ನಿಮಗೆ ಏನು ಪ್ರಯೋಜನ ಇರಲ್ಲ, ಮತ್ತು ಅದು ಲೈಫ್ ಟೈಮ್ ಇರುತ್ತೆ. ಸೊ ಇಲ್ಲಿ ನಿಮಗೆ ಕನ್ಕ್ಲೂಷನ್ ಏನಂತಂತಂದರೆ, ಅದರಿಂದ ಹೊರಗಡೆ ಬರೋದು ಹೆಂಗೆ ಅಂತಂತಂದರೆ, ನೀವೊಂದು ಕೆಲಸ ಮಾಡಬೇಕು, ಆ ಕನ್ಫ್ಯೂಷನ್ಗೆ ಕ್ಲಾರಿಟಿ ತೊಗೋಬೇಕು. ಏನಕ್ಕಾಗಿದೆ ಅಂತ ಕ್ಲಾರಿಟಿ ತೊಗೋಬಿಟ್ಟು ಆ ವಿಚಾರನ ನೀವು ಬಿಟ್ಬಿಡ್ಬೇಕಷ್ಟೇ. If it's good ಅದನ್ನ ತಗೊಳ್ಳಿ, if it is bad ಅಂತ ನಿಮಗೆ ಅದು ಕನ್ಕ್ಲೂಷನ್ ಬಂತಂದರೆ ಜಸ್ಟ್ ಲೀವ್ it, ಅದನ್ನು ಮುಂದುವರ್ಸೋಕೆ ಹೋಗಬೇಡಿ, ಅದಾಯ್ತಾ? ಅದಕ್ಕೋಸ್ಕರ ಅಂಥದ್ದು ಯಾವುದಾದ್ರೂ ನಿಮ್ಗೆ ಎಲ್ಲ ಲೈಫಲ್ಲಿ ಇದ್ದೇ ಇರುತ್ತೆ.
ಓಕೆ ಸರ್, ಇನ್ನೊಂದು ಡೌಟು, ನಮ್ಮ ಶ್ಯಾಡೋ ಬಂದು ನಮ್ಮ ಜೊತೆನೇ ಇರುತ್ತೆ, ಇವಾಗ ನಮ್ಮ ಶ್ಯಾಡೋ ಬಂದು ನಮ್ಮನ್ನ ಫಾಲೋ ಮಾಡುತ್ತೆ. ಯಾವ ಶ್ಯಾಡೋನ ನಾವು ಫಾಲೋ ಮಾಡಬೇಕು?
ಇಲ್ಲ, ಇಲ್ಲಿ ಶ್ಯಾಡೋ ಅಂತ ಹೇಳೋದೇನೆಂದರೆ, ಶ್ಯಾಡೋ ನಮ್ಮ ಶ್ಯಾಡೋ ನಮ್ಮ ಜೊತೆ ಇರುತ್ತೆ, ಅದು ಬೇರೆ ಶ್ಯಾಡೋ. ಈ ಶ್ಯಾಡೋ ರಿಲೇಶನ್‌ಶಿಪ್ ಅಂತಂದರೆ ಈ ಶ್ಯಾಡೋ ಎಲ್ಲರ ಜೊತೆನೇ ಇರುತ್ತೆ, ನಿಮ್ಮ ಜೊತೆನೇ ಇರುತ್ತೆ, ಅವ್ರ ಜೊತೆ ಬಂದು ಅವ್ರ ಜೊತೆನೂ ಹಂಗೆ ಕಾಣುತ್ತೆ. ಹಂಗಂದ್ರೆ ಫಾರ್ ಎಕ್ಸಾಂಪಲ್ ನಿಮ್ಮ ಜೊತೆ ಇದ್ದರೆ ಅಷ್ಟೇ ಕ್ಲೋಸ್ ಥರ ಇರುತ್ತೆ, ನಿಮ್ಮ ಶ್ಯಾಡೋ ಥರ ಇರುತ್ತೆ. ಇನ್ನೊಬ್ರ ಹತ್ರ ಹೋದ್ರೆ ಅವ್ರ ಶ್ಯಾಡೋ ಥರ ಇರುತ್ತೆ, ಇನ್ನೊಬ್ರ ಹತ್ರ ಇದ್ರೆ ಇನ್ನೊಬ್ರು ಶ್ಯಾಡೋ ಅಂತ. ಈಗ ಅದೇ ಕನ್ಫ್ಯೂಷನ್ ಅಂತ ಹೇಳೋದು. ಇದು ನಮ್ಮ ಶ್ಯಾಡೋನ ಇನ್ನೊಬ್ರು ಶ್ಯಾಡೋ ಅಂತ ಕನ್ಫ್ಯೂಷನ್ ಇರುತ್ತೆ.
ಅದೇ ಸರ್, ಯಾವ ಶ್ಯಾಡೋನ ಫಾಲೋ ಮಾಡ್ಬೇಕು ನಾವು ಇವಾಗ?
ಸರ್, ನಮ್ಗೆ ಯಾವುದು ಕ್ಲಾರಿಟಿ ಇದೆ, ವಿಚಾರ ಯಾವುದು ಕ್ಲಾರಿಟಿ ಇದೆ ಅನಲೈಸ್ ಮಾಡಬೇಕು.
ಇವಾಗ ಇನ್ನೊಂದು, ಶ್ಯಾಡೋದಲ್ಲಿ ಬಂದ್ಬಿಟ್ಟು ಕ್ಲಾರಿಟಿ ಸಿಗಲ್ಲ ಸರ್. ಶ್ಯಾಡೋ ಬಂದ್ಬಿಟ್ಟು ಶ್ಯಾಡೋ.
ಶ್ಯಾಡೋ.
ನಾನು ಹೇಳೋದು ಯಾವ ಥರ ಶ್ಯಾಡೋನ ಫಾಲೋ ಮಾಡಬೇಕು? ಅದು ಸ್ವಲ್ಪ ಎಕ್ಸಾಂಪಲ್ ಎಕ್ಸ್ಪ್ಲೈನ್ ಮಾಡಿ.
ಇವಾಗ ಶ್ಯಾಡೋ ಅಂತ ಏನಕ್ಕೆ ಹೇಳ್ತಾ ಇದ್ದೀವಿ ಅಂತಂದರೆ, ಇವಾಗ ಈ ಶ್ಯಾಡೋ ವಿಚಾರದಲ್ಲಿ ಇವಾಗ ನಮ್ಮ ಶ್ಯಾಡೋ ಅನ್ನೋದು ಕ್ಲಾರಿಟಿ ಇದೆ, ನಮ್ಮ ಶ್ಯಾಡೋ ಅನ್ನೋದು ನಮ್ಮ ಕ್ಲಾರಿಟಿ ಇದೆ. ಇದು ಶ್ಯಾಡೋ ಅಂತ ಯಾಕೆ ಕೊಡ್ತಾ ಇದ್ದೀನಿ ಅಂತಂದರೆ, ಇದು ಫಿಸಿಕಲ್ ಆಗಿ ಅಥವಾ ನಿಮ್ಮದು ಲೈಫ್ನಲ್ಲಿ ಪರ್ಮನೆಂಟ್ ಆಗಿ ನಿಮ್ಗೆ ಎಲ್ಲೂ ಉಪಯೋಗ ಬರಲ್ಲ, ಬರಲ್ಲ. ಅದು ಸುಮ್ಮನೆ ನಿಮ್ಮ ಜೊತೆ ಇರುತ್ತೆ, ನೆರಳು ಥರ ಇರುತ್ತೆ, ನಿಮ್ಗೆ ಕಾಟ ಕೊಟ್ಕೊಂಡಿರುತ್ತೆ. ಬಟ್ ನಿಮ್ಗೆ ಎಲ್ಲೂ ಹೆಲ್ಪ್ ಬರಲ್ಲ. ಅದು ಶ್ಯಾಡೋ ಥರ ಇರುತ್ತೆ. ಇವಾಗ ನಿಮ್ಮ ಶ್ಯಾಡೋನಲ್ಲಿ ನೀವು ಏನಾದರೂ ಹೆಲ್ಪ್ ತೊಗೊಳಕ್ಕಾಗತ್ತಾ? ಹೆಲ್ಪ್ ತೊಗೊಳಕ್ಕಾಗಲ್ಲ ಅಲ್ವಾ? ಅದನ್ನ ಮುಟ್ಟಕ್ಕಾಗುತ್ತೆ? ಸುಮ್ಮನೆ ಅದು ಒಂದೇನೋ ಸುಮ್ಮನೆ ಕಾಣುತ್ತೆ ಅಷ್ಟೇ, ಗೊತ್ತಾಯ್ತಾ? ಅದಕ್ಕೋಸ್ಕರ ನಾವು ನೀವು ಕೊಟ್ಟಿರೋ ಶ್ಯಾಡೋ ಅಂತ. ಅದು it's total negative. Actually ನಾವು ಅದು ವಿಚಾರ ಏನಂದರೆ, ಇವಾಗ ನಾವು ಪಾಸಿಟಿವ್ ಆಗಿ, ನೆಗೆಟಿವ್ ಆಗಿ, ಮನುಷ್ಯ ಒಳ್ಳೇದು ಕೆಟ್ಟದ್ದು ಅನ್ನೋಕ್ಕಿಂತ ಪಾಸಿಟಿವ್ ನೆಗೆಟಿವ್ ಅಂತ ಕನ್ಸಿಡರ್ ಮಾಡಬೇಕು. ಈ ಪಾಸಿಟಿವ್ ನೆಗೆಟಿವ್ ಇಲ್ಲಿ ಇದೇನು ಶ್ಯಾಡೋ ಅನ್ನೋದು ಏನಿರುತ್ತೆ, ಇದು ನಿಮಗೆ ಕನ್ಫ್ಯೂಷನ್ ಇರುತ್ತೆ ಯಾವಾಗಲೂ. ಸೊ ಈ ಥರ ಕನ್ಫ್ಯೂಷನ್ ಅಲ್ಲಿ ಇದ್ದಾಗ ಮನುಷ್ಯನಿಗೆ ತಿಳ್ಕೊಬೇಕು, ಈ ಥರ ಕನ್ಫ್ಯೂಷನ್ ಲೈಫಲ್ಲಿ ಏನಿಲ್ಲ. ನಮಗೆ ದೇವರು ನಮಗೆ ಎಲ್ಲದೂ ಕ್ಲಾರಿಟಿ ಕೊಟ್ಟಿದ್ದಾನೆ, ಪಂಚೇಂದ್ರಿಯ ಕೊಟ್ಟಿದ್ದಾನೆ, ಎಲ್ಲ ಕೊಟ್ಟಿದ್ದಾನೆ. ಸೊ ಇದೊಂದು ಕನ್ಫ್ಯೂಷನ್ ಇದೆ ಅಂದರೆ ಅದು ಕ್ಲಾರಿಟಿ ತಗೋಬಿಟ್ಟು ಅದು ವಿಚಾರದಲ್ಲಿ ಜಸ್ಟ್ ಲೀವ್ it, ಅದನ್ನು ಕಂಡುಹಿಡಿಯೋದು ಕಲ್ತ್ಕೊಳ್ಳಿ ಅಷ್ಟೇ. ಓಕೆ.
ಓಕೆ ಸರ್, ಇಷ್ಟೊತ್ತು ನಿಮ್ಮ ಟೈಮ್ನ ಬಂದ್ಬಿಟ್ಟು ಈ ವಿಡಿಯೋಗೆ ಕೊಟ್ಟಿದ್ದೀವಿ, ತುಂಬ thanks.
ಹ್ಞೂ.
ಮತ್ತೆ ಇನ್ನೊಂದು ವಿಡಿಯೋಲ್ಲಿ ನೋಡೋಣ.
A deep and invisible connection with you. But what if you could consciously tune in to these alternative versions of yourself? What might these versions say to you? What wisdom could they share? Understanding the existence of these parallel realities is not just a matter of curiosity. It is a path to self-knowledge and spiritual growth. For when you begin to explore this connection, new ways of perceiving your life, your choices, and your potential, perspective, a lesson, or even a direction. And as you begin to energetically align with these versions, you not only transform your own reality, but also awaken to a field of infinite possibilities.